ಕಾಮಿಡಿ ನಟ ಮುಕಳೆಪ್ಪ ಮತ್ತೆ Gayatri ಅವರು ಮದುವೆಯಾಗಿ ಕೆಲವೇ ಕೆಲವು ದಿವಸಕ್ಕೆ ನೋಡಿ ಈಗ ಒಂದು ಕಣ್ಣೀರ್ ಹಾಕುವಂತ ಒಂದು ಪರಿಸ್ಥಿತಿ. ಯಾಕೆಂದ್ರೆ ಕಂಪ್ಲೀಟ್ ಎಲ್ಲಾ ಕಡೆ ಇವರದ್ದೇ ಸುದ್ದಿ, ಯಾವುದೇ ಒಂದು ಟಿವಿ ಚಾನೆಲ್ ನೋಡಿದ್ರು ಕೂಡ ಅಷ್ಟೇನೆ. ಸೊ ಮುಕಳೆಪ್ಪ ಅವರು ಲವ್ ಜಿಹಾದ್ ಮಾಡಿದ್ದಾರೆ ಅಂತ ಒಂದು ಕಡೆ ಆರೋಪ, ಇನ್ನೊಂದು ಕಡೆ ಸುಳ್ಳು ದಾಖಲೆಗಳನ್ನ ಕೊಟ್ಟು ಮದುವೆ ಆಗಿದ್ದಾರೆ ಅನ್ನುವಂತ ಒಂದು ಆರೋಪ, ಇನ್ನೊಂದು ಕಡೆ ತಲೆಯನ್ನ ಕೆಡಿಸಿ ಮದುವೆಯಾಗಿದ್ದಾರೆ ಅನ್ನುವಂತ ಒಂದು ಆರೋಪ. ಸೊ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಆರೋಪಗಳು ಬರ್ತಾ ಇದೆ. ಮತ್ತೆ ಹಿಂದೂ ಪರ ಸಂಘಟನೆ ಸಂಘಟನೆಯವರು ಕೂಡ ಅಷ್ಟೇನೆ ಮುಕಳೆಪ್ಪ ವಿರುದ್ಧ ದೂರನ್ನು ಕೂಡ ದಾಖಲಿಸ್ತಾರೆ, ಮತ್ತೆ Gayatri ಅವರ ತಾಯಿ ಕೂಡ ದೂರು ದಾಖಲಿಸ್ತಾರೆ. ಸೊ ಈ ರೀತಿ ಬ್ಯಾಕ್ ಟು ಬ್ಯಾಕ್ ಕಂಪ್ಲೇಂಟ್ಗಳು, ಮತ್ತೆ ಪೊಲೀಸರು ಕೂಡ ಅಷ್ಟೇ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ತಾರೆ. ಬಟ್ ಇಬ್ಬರು ಕೂಡ ಆ ಮದುವೆ ಆಗಾಗಿ ಅದರ ಒಂದು ದಾಖಲೆಯು ಕೂಡ ಇದೆ. ಅವರು ಸುಳ್ಳೇಳಿ ಮದುವೆ ಆಗಿರ್ಬೋದು, ಬಟ್ ದಾಖಲೆ ಕೂಡ ಇಟ್ಕೊಂಡಿದ್ದಾರೆ. ಸೊ ಆದ ಕಾರಣ ಇಬ್ಬರನ್ನು ಕೂಡ ಬೇರೆ ಮಾಡಕ್ಕಂತೂ ಸಾಧ್ಯ ಇಲ್ಲ. ಮತ್ತೆ ಇಬ್ರು ಕೂಡ ಲವ್ ಮಾಡಿ ಮದುವೆ ಆಗಿರುವಂತವ್ರು. Gayatri ಅವರಿಗೆ ತುಂಬಾನೇ ಇದರಿಂದಾಗಿ ತುಂಬಾನೇ ನೋವಾಗಿದೆ. ಎಲ್ಲಾ ಕಡೆ ಬರದ್ದೇ ಒಂದು ಸುದ್ದಿ, ಮುಖ ಎತ್ಕೊಂಡು ಎಲ್ಲೂ ಕೂಡ ಓಡಾಡಕ್ ಆಗ್ತಿಲ್ಲ. ಆ ಮನೆಯಿಂದ ಆಚೆ ಕಡೆ ಬಂದು ಕೂಡ ಅದನ್ನೇ ಕೇಳ್ತಾರೆ, ಅದನ್ನೇ ಎಲ್ಲಾ ಕಡೆ ಓಡಾಡ್ತಾ ಇರುತ್ತಲ್ಲ ಸುದ್ದಿ. ಸೊ ಹಾಗಾಗಿ ಮುಕಳೆಪ್ಪ ಮತ್ತೆ Gayatri ಅವರಿಗೆ ತುಂಬಾನೇ ನೋವಿದೆ, ಕಣ್ಣೀರು ಕೂಡ ಆಗ್ತಾ ಇದ್ದಾರೆ, ಮನೆಯಿಂದನೇ ಹೊರಗಡೆ ಬರ್ತಾ ಇಲ್ಲ. ಮತ್ತೆ ಅವರ ತಾಯಿ ಕೂಡ ಅಷ್ಟೇ ಕಣ್ಣೀರ್ ಆಗ್ತಾ ಇದ್ರೆ ನನ್ನ ಮಗಳು ಬೇಕು ಅಂತ. ಬಟ್ Gayatri ಅವರು ಬರೋಕೆ ರೆಡಿ ಇಲ್ಲ. Gayatri ಅವರು ನಾನು ಮುಕ್ಳೆಪ್ಪನನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಮೂರು ವರ್ಷದಿಂದ, ಸೊ ಹೀಗಾಗಿ ಮದುವೆಯಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಗಂಡನ ಮನೆಯಲ್ಲಿ ಅಂತ ಕೂಡ ತಿಳಿಸ್ತಾರೆ. ಬಟ್ ಇಲ್ಲಿ ಮತಾಂತರ ಆಗಿದೆ, ಅವರ ಧರ್ಮವನ್ನ ಪಾಲಿಸ್ತಾ ಇದ್ದಾಳೆ ನನ್ನ ಮಗಳು, ಮೆಹಂದಿ ಹಾಕೊಂಡು ಅವರ ಭಾಷೆಯ ಬರ್ತ್ಕೊಂಡಿದ್ದಾಳೆ, ಮತ್ತೆ ಕುಂಕುಮ ಇಲ್ಲ ತಾಳಿ ಇಲ್ಲ ಅಂತೆಲ್ಲ ಆರೋಪವನ್ನ ಸಹ ಮಾಡಿದ್ರು. ಅದು ಕೂಡ ಬಹಳಷ್ಟು ವೈರಲ್ ಆಗಿತ್ತು.